ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ಸಕಲ ಜೀವಾತ್ಮರಿಗೆ ದೇಸನ್ಯ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು Sukshetra Lachyan ಪವಿತ್ರವಾಗಿರುವಂಥ ಈ ಪುಣ್ಯ ಭೂಮಿಯಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರ ತೊಂಬತ್ತೇಳನೆಯ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಸುಕ್ಷೇತ್ರ ಬಂಥನಾಳ ಮತ್ತು ಲಚ್ಯಾಣ ಮಹಾಮಠದ ಪೀಠಾಧ್ಯಕ್ಷರಾಗಿರುವಂಥ ಶ್ರೀಮನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ವೃಷಭಲಿಂಗೇಶ್ವರ ಮಹಾಶಿವಯೋಗಿಗಳ ಪವಿತ್ರವಾಗಿರುವಂಥ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶೇಷವಾದಂಥ ಈ ಸಮಾರಂಭದಲ್ಲಿ ನಿಮ್ಮೆಲ್ಲರಿಗೂ ಆಧ್ಯಾತ್ಮಿಕದ ಪ್ರವಚನವನ್ನು ಮಾಡಿರುವಂಥ ಆತ್ಮೀಯ ಪರಮ ಪೂಜ್ಯರೂ ಆದ ಪೂಜ್ಯ ಶ್ರೀ ನಿಜಗುಣ ದೇವರವರಲ್ಲಿ, ವಿಶೇಷವಾದಂಥ ಈ ಸಮಾರಂಭದಲ್ಲಿ ಆಸೀನರಾಗಿ ನಿಮ್ಮೆಲ್ಲರಿಗೂ ಆಧ್ಯಾತ್ಮಿಕದ ಪ್ರವಚನವನ್ನು ಮಾಡಿರುವಂಥ ಅನಸೂಯ ತಾಯಿಯವರಲ್ಲಿ, ದ್ರಾಕ್ಷಾಯಣಿ ತಾಯಿಯವರಲ್ಲಿ, ಸಿದ್ಧಲಿಂಗ ದೇವರವರಲ್ಲಿ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಈ ಭಾಗದ ಜನಪ್ರಿಯ ಶಾಸಕರು, ಈ ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಅತ್ಯಂತ ಗುರು ಅಭಿಮಾನವನ್ನು ಹೊಂದಿರುವಂಥ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರಲ್ಲಿ, ನಿರೂಪಕರಲ್ಲಿ, ಸಂಗೀತಗಾರರಲ್ಲಿ, ಈ ಸಮಾರಂಭದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಅಭಿಮಾನದಿಂದ ಆಗಮಿಸಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ.
ಭೂಲೋಕದ ಕೈಲಾಸವೆಂದೇ ಪ್ರಖ್ಯಾತಿಗೊಂಡಿರುವಂಥ Sukshetra Lachyanದಲ್ಲಿ ಸಿದ್ಧಲಿಂಗ ಪ್ರಭುಗಳ ತೊಂಬತ್ತೇಳನೆಯ ವರ್ಷದ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ಭವ್ಯ ಸಮಾರಂಭ. ಇಲ್ಲಿಯವರೆಗೆ ಅನೇಕ ಕಾರ್ಯಕ್ರಮಗಳು ವೇದಿಕೆ ಮುಖಾಂತರ ನೆರವೇರಿರುವಂಥದ್ದು. ಪೂಜ್ಯರು ಪ್ರವಚನವನ್ನ ಮಾಡಿದ್ರು, ಗವಾಯಿಗಳು ಸಂಗೀತವನ್ನ ಮಾಡಿದ್ರು, ಶಾಸಕರು ಮಾತನಾಡಿದ್ರು, ಹತ್ತು ಹಲವಾರು ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನಡೆದಿರುವಂಥದ್ದು. ಈ ಭವ್ಯ ಸಮಾರಂಭ, ಈ ಸಮಾರಂಭದಲ್ಲಿರುವಂಥ ಆ ಶ್ರೇಷ್ಠ ಭಕ್ತಿ ಭಾವನೆಯ ಮಧ್ಯದಲ್ಲಿ ನಡೆಯುವಂಥ ಸಿದ್ಧಲಿಂಗ ಮಹಾರಾಜರ ಈ ಪುಣ್ಯ ಸ್ಮರಣೋತ್ಸವವನ್ನು ನೋಡಿದಾಗ ಏನು ಅನಿಸ್ತದೆ ಅಂತ ಕೇಳಿದ್ರೆ, ನಾವು ಭೂಮಿಯ ಮೇಲಿರ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೆಯೋ ಅಥವಾ ಸಾಕ್ಷಾತ್ ಕೈಲಾಸದಲ್ಲಿ ಕುಂತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೆಯೋ ಅನ್ನುವಂಥ ಭಾವನೆ ಭಕ್ತಿಯಿಂದ ತುಂಬಿರುವಂಥ ಈ ಸಮಾರಂಭ. ಬಹುಶಃ ಲಚ್ಯಾಣದ ಪರಂಪರೆ ಅಂತಂದ್ರೆ ಅದು ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂಥ ಬೆಳಕನ್ನ ಕೊಟ್ಟಿರುವಂಥ ಪುಣ್ಯಕ್ಷೇತ್ರ. ಮುಗಳಖೋಡ ಮಠ ಇಷ್ಟೆತ್ತರಕ್ಕೆ ಬೆಳಿಬೇಕು ಅಂತಂದ್ರೆ ಕಾರಣ ಯಾವ ಮಠ ಅಂತ ಕೇಳಿದ್ರೆ ಎಲ್ಲರೂ ಪಟ್ ಮಾಡಿ ತೋರಿಸೋದು ಅದು ಲಚ್ಯಾಣದ ಮಠ. ನಮ್ಮ ನಿರೂಪಣೆಯನ್ನ ಮಾಡುವಂಥ ಸಂದರ್ಭದಲ್ಲಿ ಅವರು ಹೇಳಿದ್ರು, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಯವರ ಒಂದು ಬಾಯಿಯಿಂದ ಸಿದ್ಧಲಿಂಗ ಮಹಾರಾಜರ ಹೆಸರನ್ನ ಬರುವಂತ ಒಂದು ಕಾರ್ಯವನ್ನ ಮಾಡಿರುವಂಥದ್ದು ಅದು ಮುಗುಳುಕೋಡದ ಪೂಜ್ಯರು ಅನ್ನುವಂಥ ಮಾತನ್ನ. ನಿಜವಾಗಿಯೂ ಕೂಡ ಈ ಮುಗುಳುಕೋಡ ಪರಂಪರೆ ಇಷ್ಟೆತ್ತರಕ್ಕೆ ಬೆಳಿಬೇಕು ಅಂತಂದ್ರೆ ಅದು ಲಚ್ಯಾಣದ ಗುರುಗಳ ಆಶೀರ್ವಾದ. ಈ ದೇಶದ ಪ್ರಧಾನಮಂತ್ರಿಗಳು ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತು, ವಿಶ್ವದಲ್ಲಿಯೇ ತನ್ನದೇ ಆಗಿರುವಂಥ ಪ್ರಭಾವವನ್ನು ಬೀರಿರುವಂಥವ್ರು. ನಾನು ಮುಗುಳುಕೋಡಕ್ಕೆ ಅವರಿಗೆ ಆಮಂತ್ರಣವನ್ನು ಕೊಡ್ಲಿಕ್ಕೆ ಹೋದಾಗ ಸರಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನಮ್ಮ ಮಹಾಮಠದ ಚರಿತ್ರೆಯ ಪುಸ್ತಕವನ್ನು ಅವರ ಕೈಯಲ್ಲಿ ಕೊಟ್ಟಾಗ ಇಪ್ಪತ್ತು ನಿಮಿಷಗಳ ಕಾಲ ಆ ಪುಸ್ತಕವನ್ನ ಕೈಯಲ್ಲಿ ಹಿಡ್ಕೊಂಡು ತಮ್ಮ ಕುರ್ಚಿಯನ್ನ ಬಿಟ್ಟು ಎದ್ದು ನಿಂತು ಆ ಪುಸ್ತಕವನ್ನ ಎರಡೂ ಕಣ್ಣಿಗೆ ಮತ್ತು ಹಣೆಗೆ ನಮಸ್ಕಾರವನ್ನ ಮಾಡಿರುವಂತ ಶಕ್ತಿ ಅದು ಹುಟ್ಟಿರುವಂಥದ್ದು ಮೂಲ ಸಿದ್ಧಲಿಂಗ ಮಹಾರಾಜರಿಂದ. ಅಂಥ ಒಂದು ಗುರು ಪರಂಪರೆಯನ್ನು ಕೊಟ್ಟಿರುವಂಥ ಸಿದ್ಧಲಿಂಗ ಮಹಾರಾಜರಿಗೆ ನಾವೆಷ್ಟು ಕೃತಜ್ಞತೆ, ಪ್ರಣಾಮಗಳು, ಭಕ್ತಿ ಸಮರ್ಪಣೆ ಮಾಡಿದ್ರು ಕೂಡ ಕಡಿಮೆ. ಅಂಥ ದೈವತ್ವದ ಶಕ್ತಿಯನ್ನು ಹೊಂದಿರುವಂಥ ಸಿದ್ಧಲಿಂಗ ಪ್ರಭುಗಳು ಬಹಳ ದೊಡ್ಡ ತಪಸ್ವಿಗಳಾಗಿ ಈ ಭೂಮಿ ಮೇಲೆ ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿ ಹೋದಂಥವ್ರು. ಹಾಗಾಗಿ ನಾನು ಇವತ್ತು ಕಕ್ಕಳಮೇರಿಯಲ್ಲಿ ಒಂದು ಜಾತ್ರಾ ಮಹೋತ್ಸವಕ್ಕೆ ಹೋದಾಗ ನಾನು ಮತ್ತು ಶಾಸಕರು ಎಲ್ಲರೂ ಒಟ್ಟಿಗೆ ವೇದಿಕೆ ಮೇಲೆ ಇದ್ದಾಗ ಈ ಲಚ್ಚಾಣದಲ್ಲಿ ನಡೆದಂಥ ಒಂದು ಪವಾಡವನ್ನು ನಾನು ಅಲ್ಲಿ ಹೇಳಿದ್ದೆ. ನಮ್ಮ ಹತ್ರ ಅಥಣಿ ತಾಲೂಕಿನಲ್ಲಿ ಸಿದ್ನಾಳ್ ಅನ್ನುವಂಥ ಒಬ್ಬ ಪುಸ್ತಕ ಬರ್ ಬರಿತಕ್ಕಂಥ ಸಾಹಿತಿ, ಅವನು ಅಥಣಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರ ಗೆಳೆಯ ಒಬ್ಬವ, ಇಲ್ಲ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಮುಗುಳುಕೋಡದಲ್ಲಿ ಸಿದ್ದರಾಮ ಶಿವಗಳು ಇರ್ತಾರೆ, ಅವ್ರ ದರ್ಶನಕ್ಕೆ ಹೋಗಿ ಬರೋನು ಅಂತ ತಿಳ್ಕೊಂಡು ಆ ಸಿದ್ನಾಳ್ ಅನ್ನುವಂಥ ತನ್ನ ಗೆಳೆಯನಿಗೆ ಕರ್ಕೊಂಡು ಮುಗುಳುಕೋಡ್ ಮಠಕ್ಕೆ ಬರ್ತಾರೆ. ಮುಗುಳುಕೋಡ್ ಮಠಕ್ಕೆ ಬಂದಾಗ ಸಿದ್ದರಾಮ ಶಿವಗಳ ದರ್ಶನ ಆಗ್ತದೆ. ಅವ್ರ ಗೆಳೆಯ ಗುರುಗಳಿಗೆ ಪರಿಚಯ ಮಾಡಿಸ್ಕೊಡ್ತಾನೆ, ಯಪ್ಪ ಇವರು ಸಿದ್ನಾಳ್ ಅಂತ ದೊಡ್ಡ ಸಾಹಿತಿಗಳದಾರೆ, ಅಥಣಿ ಒಳಗಡೆ ಇರ್ತಾರೆ, ನೂರಾರು ಪುಸ್ತಕಗಳನ್ನು ಬರೆದಾರೆ, ನಿಮ್ಮ ದರ್ಶನಕ್ಕೆ ಇವತ್ತು ನಾನು ಕರ್ಕೊಂಡು ಬಂದೀನಿ, ಅವ್ರಿಗೆ ಆಶೀರ್ವಾದ ಮಾಡ್ರಿ ಅಂತಂದಾಗ ಸಿದ್ದರಾಮ ಶಿವಗಳು ಬಹಳ ಖುಷಿಯಿಂದ ಅವರ ತಲೆಯ ಮೇಲೆ ತಮ್ಮ ಹಸ್ತವನ್ನಿಟ್ಟು ಆಶೀರ್ವಾದ ಮಾಡ್ತಾರೆ. ಇಲ್ಲ, ಬಂದಿದ್ದು ಬಹಳ ಒಳ್ಳೇದಾಯಿತು, ಮುಂದಿನ ತಿಂಗಳು ಲಚ್ಚಾಣದಲ್ಲಿ ಸಿದ್ಧಲಿಂಗ ಮಹಾರಾಜರ ಪುಣ್ಯಸ್ಮರಣೋತ್ಸವ ಜಾತ್ರೆ ನಡೀತದೆ, ಆ ಜಾತ್ರಾ ಮಹೋತ್ಸವಕ್ಕೆ ನಾನು ಬರ್ತೇನೆ, ನೀನು ಬರಬೇಕು ಅಂತ ತಿಳ್ಕೊಂಡು ಆ ಸಾಹಿತ್ಯಗೆ ಅಪ್ಪಣೆಯನ್ನ ಮಾಡ್ತಾರೆ. ಆಯ್ತ್ರಪ್ಪ ಬರ್ತೀನಿ ಅಂತೇಳಿ ಅವನು ಹೇಳಿದಾಗ, ಇಲ್ಲ ನೀನು ಸುಮ್ಮನೆ ಬರಕ್ಕೆ ಹೋಗ್ಬೇಡ, ಬರೋ ಮುಂದ ಸಿದ್ಧಲಿಂಗ ಮಹಾರಾಜರ ಬಗ್ಗೆ ಒಂದು ಪುಸ್ತಕವನ್ನ ಬರ್ಕೊಂಡು ಬಾ ಅಂತ ತಿಳ್ಕೊಂಡು ಆದೇಶ ಮಾಡ್ತಾರೆ. ಆಯಿತು ಅಂತ ತಿಳ್ಕೊಂಡು ಒಂದು ಪುಸ್ತಕವನ್ನ ಎಲ್ಲ ಭಕ್ತರಿಗೆ ಸಿದ್ಧಲಿಂಗ ಮಹಾರಾಜರ ಇತಿಹಾಸವನ್ನ ಕೇಳಿಕೊಂಡು, ಪವಾಡಗಳನ್ನ ಕೇಳಿಕೊಂಡು ಒಂದು ಪುಸ್ತಕವನ್ನ, ಸಣ್ಣ ಪುಸ್ತಕವನ್ನ ತಯಾರು ಮಾಡ್ತಾರೆ. ತಯಾರು ಮಾಡಿ ಬಿಜಾಪುರದಲ್ಲಿ ಅದನ್ನ ಮುದ್ರಣ ಮಾಡ್ತಾರೆ. ಮುದ್ರಣ ಮಾಡಿ ಲಚ್ಚಾಣಕ್ಕೆ ಬರಬೇಕು ಅಂತ ಗುರುಗಳು ಆದೇಶ ಮಾಡಿದ್ರು. ಎಲ್ಲ ತಯಾರು ಮಾಡಿಕೊಂಡು ಇನ್ನ ಒಂದು ಸಾವಿರ ಪ್ರತಿಯ ಪುಸ್ತಕಗಳನ್ನ ಲಚ್ಚಾಣಕ್ಕೆ ಒಯ್ಬೇಕು. ಲಚ್ಚಾಣದಲ್ಲಿ ಸಿದ್ದರಾಮ ಶಿವಗಳು ನಾನು ಬರ್ತೀನಿ, ನೀನು ಬರಬೇಕು, ನನ್ನ ಕಡೆಯಿಂದಲೇ ಅದು ಬಿಡುಗಡೆ ಆಗಬೇಕು ಅಂತ ತಿಳ್ಕೊಂಡು ಹೇಳಿದ್ರು. ಅದಕ್ಕೆ ಆ ಪುಸ್ತಕ ತಯಾರು ಮಾಡಿಕೊಂಡು ಹೇಗೆ ಒಯ್ಬೇಕು ಅಂತ ವಿಚಾರ ಮಾಡಿ ಬಿಜಾಪುರದಿಂದ ಲಚ್ಯಾಣಕ್ಕೆ ಹೋಗ್ಬೇಕಾದ್ರೆ ರೈಲ್ವೆ ಮಾರ್ಗದಿಂದ ಹೋದ್ರೆ ಆಗ್ತದೆ ಅಂತ ತಿಳ್ಕೊಂಡು ರೈಲ್ವೆ ಸ್ಟೇಷನಿಗೆ ಒಂದು ಸಾವಿರ ಪ್ರತಿ ಪುಸ್ತಕವನ್ನು ತರ್ತಾನೆ. ತಂದು ಲಚ್ಯಾಣಕ್ಕೆ ಬರುವಂಥ ರೈಲ್ವೆಗೆ ಆ ಎಲ್ಲ ಪುಸ್ತಕಗಳು ರೈಲ್ವೆದೊಳಗಡೆ ಇಟ್ಕೊಂಡು ಲಚ್ಯಾಣಕ್ಕೆ ಬರುವಂಥ ರೈಲ್ವೆದಾಗ ಅವನು ಕೂಡ್ತಾನೆ. ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬರಬೇಕು ಅಂತಂದರೆ ಅವನಿಗೆ ರಾತ್ರಿ ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಬಂದು ಇಲ್ಲಿ ಸ್ಟೇಷನ್ ಒಳಗಡೆ ಇಳಿತಾನೆ. ಸ್ಟೇಷನ್ ಒಳಗಡೆ ಇಳಿದು ಒಂದು ಸಾವಿರ ಪ್ರತಿ ಪುಸ್ತಕನ ನಾನು ಒಬ್ಬನೇ ಹೇಗೆ ಹೊತ್ಕೊಂಡು ಹೋಗಬೇಕು, ಇಲ್ಲಿ ಯಾರಾದರೂ ಅದಾರೇನ ಅಂತ ತಿಳ್ಕೊಂಡು ಇಡೀ ಸ್ಟೇಷನ್ ತುಂಬ ಹುಡುಕಾಡ್ತಾನೆ. ಒಬ್ಬರು ಸಿಗೋದಿಲ್ಲ. ಒಬ್ಬರು ಅವನಿಗೆ ಆ ಪುಸ್ತಕಕ್ಕೆ ಒಯ್ಲಿಕ್ಕೆ ಸಹಾಯ ಮಾಡಲಿಕ್ಕೆ ಯಾರೂ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ವಿಚಾರ ಮಾಡಿಕೊಂಡು ಸ್ಟೇಷನ್ ತುಂಬ ತಿರುಗಿ ತಿರುಗಿ ಮತ್ತೆ ಆ ಪುಸ್ತಕದ ಹತ್ರ ಬರ್ತಾನೆ, ಯಾರೂ ಒಬ್ಬರು ಇಲ್ಲ. ಅವಾಗ ಏನು ಮಾಡಬೇಕು, ಇಲ್ಲೇ ಮಲ್ಕೊಂಡ್ರಾಯ್ತು, ಬೆಳಗ್ಗೆ ಯಾರಾದರೂ ಬಂದರೆ ಅವರಿಗೆ ಅವರ ಸಹಕಾರವನ್ನು ತಗೊಂಡು ಮಠಕ್ಕೆ ಒಯ್ದ್ರಾಯ್ತು ಅಂತ ತಿಳ್ಕೊಂಡು ಪುಸ್ತಕವನ್ನು ಅಲ್ಲೇ ಇಟ್ಕೊಂಡು ನಿಂತಿರ್ತಾನೆ. ಆ ಕಡೆಯಿಂದ ಹಿಂದಿನ ಬಾಗಿಲಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಬಂದು ಹೆಂಗಿರ್ತಾನೆ ವ್ಯಕ್ತಿ ಅಂದರೆ ದೊಡ್ಡ ಪೈಲ್ವಾನ ಥರ ಬಹಳ ಅಟ್ಟಕಟ್ಟ ತನ್ನ ಶರೀರವನ್ನು ಹೊಂದಿರುವಂಥವ, ದೊಡ್ಡ ಆರು ಅಡಿ ಎತ್ತರದ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಇವನಿಗೆ ನೇರವಾಗಿ ಪ್ರಶ್ನೆ ಮಾಡ್ತಾನೆ, ಇಲ್ಯಾಕೆ ನಿಂತಿರಿ? ಇಲ್ಲ, ಇದು ಪುಸ್ತಕ ತಗೊಂಡು ಮಠಕ್ಕೆ ಹೋಗ್ಬೇಕಾಗಿತ್ತು, ಯಾರಾದರೂ ಸಹಾಯಕ್ಕೆ ಬರ್ತಾರೆ ಏನಂತ ತಿಳ್ಕೊಂಡು ಹುಡ್ಕಾಡ್ಕೊಂಡು ಬಂದೆ, ಒಬ್ಬರು ಬರಲಿಲ್ಲ, ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗಬೇಕು ಅಂತ ನಿಂತೀನಿ ಅಂತೇಳಿ ಆ ವ್ಯಕ್ತಿಗೆ ಹೇಳಿದಾಗ ಆ ಬಂದಂಥ ವ್ಯಕ್ತಿ ಹೇಳ್ತಾನೆ, ಅಲ್ಲಪ್ಪ ಅವ್ರಿಗೆ ಇವ್ರಿಗೆ ಯಾಕೆ ಹುಡ್ಕಾಡ್ತಿ, ನಾ ಅದ್ರ ಸಲುವಾಗಿ ಬಂದೇನೆ, ನಾನು ಹೆಗಲ ಮೇಲೆ ಇಡು ಅಂತ ತಿಳ್ಕೊಂಡು ಅವ್ರಿವ್ರಿಗೆ ಯಾಕೆ ಹುಡುಕಾಡ್ತಿ, ನಾನು ಹೆಗಲ ಮೇಲೆ ಇಡು, ನಾನು ಒಯ್ತೀನಿ ಅಂತ ತಿಳ್ಕೊಂಡು ಅವನ ಹೆಗಲ ಮೇಲೆ ಎತ್ಕೊಂಡು ಇಟ್ಕೊಂತಾನೆ. ಒಂದು ಸಾವಿರ ಪ್ರತಿ ಈ ಕಡೆ ಈ ಕಡೆ ಎರಡು ಹೆಗಲ ಮೇಲೆ ಇಟ್ಕೊಂಡು ನೇರವಾಗಿ ಲಚ್ಯಾಣ ಮಠದ ಕಡೆ ಬರ್ತಿರ್ತಾರೆ. ಆ ಪುಸ್ತಕ ಬರೆದಂತ ಸಿದ್ಧಾಳ್ ಹಿಂದೆ ತನ್ನ ಬ್ಯಾಗ್ ತಗೊಂಡು ಅವನ ಹಿಂದೆ ಬೆನ್ನು ಹತ್ತಲಿಕ್ಕೆ ಆಗ್ಲಿಲ್ಲ ಅವನಿಗೆ. ಅಷ್ಟು ಹೊತ್ಕೊಂಡು ಅವ್ರು ವೇಗ ವೇಗವಾಗಿ ಮಠದ ಕಡೆ ಬಂದರು. ಬಂದು ಎಲ್ಲಿ ಇಡಬೇಕು ಅಂತ ಕೇಳಿದ್ರು, ಗುಡಿ ಕಟ್ಟಿ ಮೇಲೆ ಇಡಬೇಕು ಅಂತ ಹೇಳಿದ್ದ. ಇಲ್ಲಿ ಬಂದು ಆ ಗುಡಿ ಕಟ್ಟಿ ಮೇಲೆ ಆ ಒಂದು ಸಾವಿರ ಪ್ರತಿ ಪುಸ್ತಕವನ್ನು ಇಟ್ಟು ಆ ಸಿದ್ನಾಳ್ ಹಿಂದೆ ಬಂದು ಗುಡಿಗೆ ಮುಟ್ಟೋದ್ರೊಳಗಡೆ ಆ ವ್ಯಕ್ತಿ ಅಲ್ಲಿಂದ ಮಾಯಾಗಿ ಹೋಗಿದ್ದ.
ಆ ವ್ಯಕ್ತಿ ಅಲ್ಲಿಂದ ಮಾಯಾಗಿ ಹೋಗಿದ್ದ. ಆಮೇಲೆ ಇವ ಸಿದ್ನಾಳ್ ಬಂದು ಸುತ್ತೆಲ್ಲ ಮಠ ಸುತ್ತೆಲ್ಲ ಹುಡುಕಾಡ್ತಾನೆ, ಯಾರೂ ಇಲ್ಲ. ಇವನು ಪುಸ್ತಕವನ್ನ ತಂದಿರುವಂತ ವ್ಯಕ್ತಿ ಇವನಿಗೆ ಸಿಗಲೇ ಇಲ್ಲ. ನೋಡಿ ನೋಡಿ ಬೇಸತ್ತು ಇನ್ನೇನ್ ಮಾಡೋದು ಅಂತೇಳಿ ದಾಸೋಹಕ್ಕೆ ಹೋಗಿ ಪ್ರಸಾದವನ್ನ ಮಾಡಿ ಆ ಪುಸ್ತಕದ ಹತ್ರ ಅಲ್ಲೇ ಗುಡಿ ಮೇಲೆ ಮಲ್ಕೊಂಡ. ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಸಿದ್ದರಾಮ ಶಿವಯೋಗಿಗಳು ಬೆಳಗ್ಗೆ ಇಲ್ಲಿ ಏಳು ಗಂಟೆಗೆ ಬಂದಿದ್ರು. ಕುರ್ಚಿ ಹಾಕೊಂಡು ಕುಂತಿದ್ರು, ನೂರಾರು ಮಂದಿ ದರ್ಶನ ಪಡಿತಾ ಇದ್ರು. ಆ ದರ್ಶನ ಪಡೆಯುವಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಪುಸ್ತಕ ಬರ್ಕೊಂಡು ಬಂದಿದ್ದ, ಅವನು ಸ್ನಾನ ಮಾಡಿ ಒಂದು ಐದು ಪುಸ್ತಕವನ್ನ ಗುರುಗಳು ಹೇಳ್ಯಾರ, ಅವ್ರ ಕೈಯಾಗ ಒಯ್ದು ಕೊಡ್ಬೇಕು ಅಂತ ಹೇಳಿ ಒಂದ್ ಐದು ಪುಸ್ತಕವನ್ನ ಪ್ರತಿ ಕೈಯಾಗ ಹಿಡ್ಕೊಂಡು ಸ್ನಾನ ಮಾಡಿ ಗುರುಗಳ ಹತ್ರ ಹೋಗ್ತಾನೆ. ನೂರಾರು ಮಂದಿ ದರ್ಶನಕ್ಕೆ ಸಾಲು ಹತ್ತಿದ್ರು. ಅಂಥದ್ರಲ್ಲಿ ಈ ಸಿದ್ನಾಳು ಕೂಡ ಐದು ಪುಸ್ತಕ ಹಿಡ್ಕೊಂಡು ಸಿದ್ದರಾಮ ಶಿವಯೋಗಿಗಳ ಹತ್ರ ಹೋಗ್ತಾನೆ. ಸಿದ್ದರಾಮ ಶಿವಯೋಗಿಗಳು ಈ ಸಿದ್ನಾಳ್ ಮಾಸ್ತರ್ ಅಲ್ಲಿ ಬಂದ ತಕ್ಷಣ ಗುರುಗಳು ಅವನಿಗೆ ನೋಡಿ, ಏ ಮಾಸ್ತರ್, ನಿನಗೆ ಸ್ವಲ್ಪ ಬುದ್ಧಿ ಐತೇನೋ ಅಂತ ತಿಳ್ಕೊಂಡು ಕೇಳ್ತಾನೆ. ಅವಾಗ ಅವನು ಹೆದರಿ ಒಂದು ಹೆಜ್ಜೆ ಹಿಂದಿಡ್ತಾನೆ. ಯಾಕೆ ಗುರುಗಳನ್ನ ಬಂದ ತಕ್ಷಣ ಭಯಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ವಿಚಾರ ಮಾಡಿ ಹಿಂದೆ ಸರಿತಾನೆ. ಏ ಕಡೆ ಬಾ ಸಮೀಪ ಅಂತ ತಿಳ್ಕೊಂಡು ಕರೆದು ಆ ಮಾಸ್ತರ್ಗೆ ಹೇಳ್ತಾರೆ, ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಐತೇನಪ್ಪ? ಅಲ್ಲೋ, ನಿನ್ನೆ ರಾತ್ರಿ ರೈಲ್ವೆ ಸ್ಟೇಷನ್ ಇಂದ ಸಿದ್ಧಲಿಂಗ ಮುತ್ಯನ ಮೇಲೆ ಪುಸ್ತಕ ಬರ್ಸ್ಕೊಂಡು ಬರ್ತೀಯನೋ ನೀ ಅಂತ ತಿಳ್ಕೊಂಡು ಸಿದ್ದರಾಮ ಶಿವಯೋಗಿಗಳು ಸಿದ್ಧಲಿಂಗ ಮುತ್ಯನ ಮೇಲೆ ಪುಸ್ತಕ ಇಟ್ಕೊಂಡು ಬರ್ತೀಯಲ್ಲೋ, ಅವನ ಹೆಗಲ ಮೇಲೆ ಇಟ್ಕೊಂಡು ಬರ್ತೀಯಲ್ಲ, ನಿನ್ಗೆ ಸ್ವಲ್ಪ ತಿಳಿತೈತೇನೋ ಅಂತ ತಿಳ್ಕೊಂಡು ಸಿದ್ದರಾಮ ಶಿವಯೋಗಿಗಳು ಹೇಳಿದಾಗ ಅವನು ಹೆದರಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆಪ್ಪ, ನನಗೆ ಗೊತ್ತಾಗ್ಲಿಲ್ಲ, ಆ ಪುಸ್ತಕ ಇಲ್ಲಿ ತಂದಿಟ್ಟು ಆ ವ್ಯಕ್ತಿಗೆ ಹುಡುಕಾಡ್ತೀನಿ, ಇಡೀ ಮಠ ಹುಡುಕಾಡಿದ್ರು ನಾವು ಸಿಗ್ಲಿಲ್ಲ, ಅವ್ರು ಯಾರಂತ ನನಗೆ ಗೊತ್ತಾಗ್ಲಿಲ್ರಿಪ್ಪ ಅಂತ ತಿಳ್ಕೊಂಡು ಅಂದಾಗ ಸಿದ್ದರಾಮ ಶಿವಯೋಗಿ ಹೇಳ್ತಾರೆ, ಅವ್ರು ಬೇರೆ ಯಾರು ಅಲ್ಲಪ್ಪ, ಸಾಕ್ಷಾತ್ ಸಿದ್ಧಲಿಂಗನೇ ನಿನ್ನ ಪುಸ್ತಕ ಎತ್ಕೊಂಡು ತಂದಿಟ್ಟಿದ,
सिद्धलिंगेश्वर महाराज की जय. षडक्षरी योगी सिद्धरामेश्वर महाराज की जय.
ಪುಸ್ತಕ ಎತ್ಕೊಂಡು ಬಂದಾನೆ ಅಂತ ತಿಳ್ಕೊಂಡು ಅಂದಾಗ ಅವನು ಹೆದರಿ ನಡಗ್ಲಿಕ್ಕೆ ಪ್ರಾರಂಭ ಮಾಡ್ದ. ಅವಾಗ ಸಿದ್ದರಾಮ ಶಿವಯೋಗಿಗಳು ಹೇಳಿದ್ರು, ನೋಡು, ಏನೋ ಬಹಳ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ, ಯಾವಾಗ ನೀ ಬರೆದಿರುವಂಥ ಪುಸ್ತಕ ಸಿದ್ಧಲಿಂಗ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಬಂದಾನ ಅಂದ್ರ ಈ ಜಗತ್ತಿನಾಗ ನಿನ್ನ ಪುಸ್ತಕ ಮೆರೆದು ಹೋಗ್ತೈತೆ ಹೋಗು ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ. ಆಗಿನ ಸಂದರ್ಭದಲ್ಲಿ ಒಂದು ಲಕ್ಷ ಪ್ರತಿಯನ್ನ ಅವನು ಮಾರಾಟ ಮಾಡಿರುವಂಥದ್ದು. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಸಿದ್ದರಾಮ ಶಿವಯೋಗಿಗಳು ಎಂಥ ತ್ರಿಕಾಲ ಜ್ಞಾನಿಗಳಿದ್ರು ಅಂದ್ರೆ, ಸಿದ್ಧಲಿಂಗನ ಇನ್ನೊಂದು ಅವತಾರನೇ ಸಿದ್ದರಾಮ ಶಿವಯೋಗಿಗಳು ಅನ್ನುವಂಥದ್ದು.
ಅಂತ ಗುರು ಪರಂಪರೆಯನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಗುರುಗಳು ಈ ಪರಂಪರೆಯನ್ನ ಬೆಳೆಸಿ ಹೋದಂಥವರು. ಅಂತ ಗುರು ಪರಂಪರೆಯ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ಬಂದು ಈ ವೇದಿಕೆಯನ್ನು ಹತ್ತಿ ಈ ವೇದಿಕೆ ಮೇಲೆ ಆಶೀರ್ವಚನವನ್ನು ಮಾಡ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಇಷ್ಟು ಸಂತೋಷ ಅನ್ನಿಸ್ತದೆ. ನಾನು ಕಳೆದ ಸಲ ಬಂದಾಗ ಹೇಳಿದ್ದೆ, ಲಕ್ಷಾಂತರ ಜನ ಇರುವಂಥ ಸಭೆಯನ್ನು ಹತ್ತಿದ್ದೇನೆ, ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ಇರುವಂಥ ಸ್ಥಳಗಳಿಗೆ ಹೋಗಿ ಬಂದಿದ್ದೇನೆ. ಆದರೆ ಈ ಜಾಗದಲ್ಲಿ ಬಂದು ಒಂದು ವೇದಿಕೆಯನ್ನು ಹತ್ತಿ ಆಶೀರ್ವಚನ ಮಾಡೋದರಲ್ಲಿ ಸಿಕ್ಕಂಥ ಸಂತೋಷ ಯಾವ ಲಕ್ಷ ಜನರ ಮಧ್ಯದಲ್ಲಿ ಕೂಡ ನಮಗೆ ಸಿಕ್ಕಿರ್ತಕ್ಕಂಥದ್ದಲ್ಲ. ಕಾರಣ ಏನು ಅಂದರೆ ಈ ಗುರು ಪರಂಪರೆಯ ಶಕ್ತಿ ಆಗಿದೆ. ನಾನು ಒಂದೇ ಮಾತನ್ನು ಹೇಳಿದೆ, ಬರೇ ಲಚ್ಯಾಣ ಮಠ ಅಷ್ಟೇ ಪವಿತ್ರವಾಗಿರುವಂಥದ್ದಲ್ಲ, ಇಡೀ ಲಚ್ಯಾಣ ಗ್ರಾಮನೇ ಸಿದ್ಧಲಿಂಗನ ಪಾದಸ್ಪರ್ಶದಿಂದ ಈ ಲಚ್ಚಾಣದಲ್ಲಿರುವಂಥ ಎಲ್ಲ ಮಣ್ಣನ್ನು ಕೂಡ ಅದು ಸಿದ್ಧಲಿಂಗನ ಪ್ರಸಾದ ಅನ್ನುವಂಥ ಭಾವನೆಯಿಂದ ಅಂಥ ಶ್ರೇಷ್ಠವಾಗಿರುವಂಥ ಪುಣ್ಯಭೂಮಿ ಇದು ಆಗಿರೋದ್ರಿಂದ ಇಂಥ ಒಂದು ಶ್ರೇಷ್ಠ ಪುಣ್ಯ ಸ್ಮರಣೋತ್ಸವಕ್ಕೆ ಪೂಜ್ಯರು ಮತ್ತು ನಮ್ಮೆಲ್ಲ ಶ್ರೀಮಠದ ಎಲ್ಲ ಹಿರಿಯರು ತಾವು ಬರಬೇಕು, ಈ ಮಹಾಮಠದ ಕಾರ್ಯಕ್ಕೆ ತಾವು ಆಗಮಿಸಬೇಕು ಅನ್ನುವಂಥ ಮಾತನ್ನು ಅವರು ಅತ್ಯಂತ ಪ್ರೀತಿಯಿಂದ ಕೇಳಿಕೊಂಡಾಗ ಪರಮ ಪೂಜ್ಯರು ಕೂಡ ಬರಬೇಕು ಅಂತ ಆದೇಶವನ್ನು ಮಾಡಿದಾಗ ಈ ಸಮಾರಂಭಕ್ಕೆ ಬಂದು ಈ ಸಮಾರಂಭದ ಭವ್ಯ ವೇದಿಕೆಯನ್ನು ಹಂಚಿಕೊಂಡಿರುವಂಥದ್ದು ಬಹಳ ಸಂತೋಷವನ್ನು ತಂದಿರುವಂಥದ್ದು. ಹಾಗಾಗಿ ನಿಜಗುಣ ದೇವರು ಕೂಡ ಬಹಳ ಅದ್ಭುತವಾಗಿರುವಂಥ ಪ್ರವಚನವನ್ನು ಮಾಡ್ತಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡಿರ್ತಕ್ಕಂಥವ್ರು. ಅದರ ಜೊತೆಗೆ ನಮ್ಮ ಶಾಸಕರು ಅವರಂತೂ ಶ್ರೀಮಠದ, ನಾನು ಪ್ರತಿ ಸಲ ಹೇಳ್ತೇನೆ, ಯಶವಂತರಾಯಗೌಡರಿಗೆ ನಮ್ಮ ಮಠದ ವೇದಿಕೆ ಮೇಲೆ ನಾವು ಶಾಸಕರು ಅನ್ನೋದಕ್ಕಿಂತನೂ ಲಚ್ಯಾಣ ಮಠದ ಸೇವಕರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ನಯ ವಿನಯದ ಶ್ರದ್ಧಾ ಭಕ್ತಿಯನ್ನು ಇಟ್ಕೊಂಡಿರುವಂಥವ್ರು. ಅನೇಕ ಜನ ನಾಯಕರು ಮನಸ್ಸಿನಲ್ಲಿ ಹೃದಯದಲ್ಲಿ ಗುರುವಿನನ್ನು ಸ್ಮರಣೆ ಮಾಡ್ತಾರೆ. ಆದರೆ ನಮ್ಮ ಯಶವಂತರಾಯಗೌಡರು ಲಚ್ಯಾಣ ಮಠ ಎಷ್ಟು ಮಟ್ಟಿಗೆ ಅವರ ಹೃದಯದಲ್ಲಿ ತುಂಬಿಕೊಂಡಿದ್ದಾರೆ ಅಂದರೆ ಬರೇ ಹೃದಯದಲ್ಲಿ ಅಲ್ಲ, ಅವರ ರಕ್ತದ ಕಣಕಣದಲ್ಲಿಯೂ ಕೂಡ ಸಿದ್ಧಲಿಂಗನನ್ನು ತುಂಬಿಕೊಂಡಿರುವಂಥ ಅಂಥ ಶ್ರೇಷ್ಠವಾದಂಥ ಶ್ರೀಮಠದ ಶಿಷ್ಯರು ಇವತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು. ಈ ದೇವಸ್ಥಾನ ನಿರ್ಮಾಣಕ್ಕಾಗಿ ಅವರ ಅನುದಾನದಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಅನುದಾನವನ್ನು ಕೊಟ್ಟಿರುವಂಥವ್ರು. ಬರೀ ಶಾಸಕರಾದರೆ ಒಂದು ಕೋಟಿ ಅನುದಾನವನ್ನು ಅವರು ಕೊಟ್ಟಿರ್ತಕ್ಕಂಥವ್ರು. ಏನು ಮಂತ್ರಿ ಗಿಂತ್ರಿ ಆದ್ರೆ ಇನ್ನು ಮಂತ್ರಿ ಗಿಂತ್ರಿ ಆದರೆ ಇಡೀ ಲಚ್ಚಾಣದ ಚಿತ್ರಣವನ್ನೇ ಬದಲು ಮಾಡ್ತಕ್ಕಂಥ ಸಾಮರ್ಥ್ಯ.
ಸಿದ್ಧಲಿಂಗೇಶ್ವರ
ಅವರಿಂದ ಆಗ್ತದೆ. ನಮ್ಮೆಲ್ಲರ ಅಪೇಕ್ಷೆ ಇದೆ, ನಮ್ಮೆಲ್ಲರ ಸಂಕಲ್ಪ ಇದೆ. ನಾವೆಲ್ಲರೂ ಸಿದ್ಧಲಿಂಗ ಪ್ರಭುಗಳ ಹತ್ರ ಸಂಕಲ್ಪವನ್ನು ಮಾಡೋಣ. ಆದಷ್ಟು ಬೇಗ ಅವರು ಮಂತ್ರಿಯಾಗಿ ಈ ವೇದಿಕೆಯನ್ನು ಹತ್ತಬೇಕು. ಸಿದ್ಧಲಿಂಗ ಪ್ರಭುಗಳು ಆ ಆಶೀರ್ವಾದ ಅವರಿಗೆ ಮಾಡೇ ಮಾಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ. ಅವರು ಶಾಸಕರಾಗೋದಕ್ಕಿಂತ ಮುಂಚೆ ನಾನು ಬಿಜಾಪುರದಿಂದ ಅವರು ನಾನು ಇಲ್ಲಿ ಬಂದು ಈ ಗದ್ಗಿ ಒಳಗಡೆ ಬಂದು ದಾರ ಕಟ್ಟಿ ಅವರಿಗೆ ಸಿದ್ಧಲಿಂಗನ ಒಂದು ಜಾಗೃತ ಯೋಗ ಸಮಾಧಿ ಹತ್ರ ನಾನು ಹೇಳಿದ್ದೆ, ನಿಮ್ಮ ಎಲೆಕ್ಷನ್ ಆದ ನಂತರ ರಿಸಲ್ಟ್ ಬಂದ ನಂತರ ಶಾಸಕರಂತ ನಿಮ್ಗೆಲ್ಲರೂ ಹೇಳ್ತಾರೆ, ಆದರೆ ನಮ್ಮ ಸಿದ್ಧಲಿಂಗ ಮಹಾರಾಜರ ದೃಷ್ಟಿ ಒಳಗಡೆ ನೀವು ಇವತ್ತೇ ಶಾಸಕರಾಗಿದ್ದೀರಿ ಅನ್ನುವಂಥ ಮಾತನ್ನ ಹೇಳಿದ್ದೆ. ಹಾಗಾಗಿ ಅವರು ಕೂಡ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಮಠದ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರು ನನ್ನ ಮೇಲೆ ವಿಶೇಷವಾದಂಥ ಪ್ರೀತಿ, ಅವರು ಪದೇ ಪದೇ ಮಠದ ಬಗ್ಗೆ ನನ್ನ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನಿಟ್ಟು ನನಗೆ ವಿಶೇಷವಾದಂಥ ಮಾರ್ಗದರ್ಶನವನ್ನು ಮಾಡ್ತಾರೆ. ಹೀಗಾಗಿ ಅವರು ರಚನಾ ಕಾರ್ಯಕ್ರಮಕ್ಕೆ ನೀವು ಎಂಥದೇ ಒತ್ತಡ ಇದ್ದರೂ ಬರಲೇಬೇಕು ಅಂತ ಹೇಳಿದರು. ಆ ಪರಮ ಪೂಜ್ಯರ ಅಪ್ಪಣೆಯಂತೆ ಇವತ್ತು ಬಂದು ಬಹಳ ಸಂತೋಷ ಆಯಿತು. ಆ ವೃಷಭಲಿಂಗ ಮಹಾಶಿವಯೋಗಿಗಳ ಆಶೀರ್ವಾದ, ಸಿದ್ಧಲಿಂಗ ಪ್ರಭುಗಳ ಆಶೀರ್ವಾದ ಇಲ್ಲಿ ಸೇರಿರುವಂಥ ಸಮಸ್ತ ಶ್ರೀಮಠದ ಭಕ್ತರ ಮೇಲೆ ಸದಾಕಾಲ ಇರಲಿ. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೆಯ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ. ಈ ಭಾಗದ ಎಲ್ಲ ರೈತರಿಗೆ ಸಿದ್ಧಲಿಂಗನ ಆಶೀರ್ವಾದ ಇರಲಿ. ಅವರೆಲ್ಲರಿಗೂ ಕೂಡ ಒಳ್ಳೆಯ ಬೆಳೆ ಬರಲಿ, ಬೆಳೆಗೆ ತಕ್ಕ ಬೆಲೆ ಬಂದು ಈ ಭಾಗದ ಎಲ್ಲ ರೈತರ ಬಾಳು ಸಿದ್ಧಲಿಂಗ ಬಂಗಾರ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ಎಲ್ಲ ಪರಮ ಪೂಜ್ಯರಿಗೆ ವಂದಿಸಿ ಆಗಮಿಸಿರುವಂಥ ತಮ್ಮೆಲ್ಲರಿಗೆ ಶುಭವಾಗಲಿ. ಸರ್ವೇ.